ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಅಂತ ಡಿ.ಕೆ. ಶಿವಕುಮಾರ್, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು, ಹಿಂದುಳಿದ ವರ್ಗಗಳ ಸಚಿವರಾದ ಶಿವರಾಜ್ ತಂಗಡಗಿಯವರು, ನಾನು ಶಿವನಾಥ್ ಪಾಟೀಲ್ ಅವರು ನಿನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. 35 ವರ್ಷದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟಕ್ಕೆ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಮಾನ ಕೊಟ್ಟಿದೆ. ಸಮಾಜದಲ್ಲಿರುವ ಎಲ್ಲ ವರ್ಗಗಳು ಕೂಡ ಆಯಾ ಜನಸಂಖ್ಯೆ ಆಧಾರವಾಗಿ ಅವರು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕು ಅಂತೇಳಿ ವರ್ಗೀಕರಣ ಮಾಡಬೇಕು ಅನ್ನೋದನ್ನು ಒಂದು ತೀರ್ಮಾನ ತೆಗೆದುಕೊಂಡಿದೆ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೂಡ ಜನಗಣತಿ ಆಗಲೇಬೇಕಂತ ಹೋರಾಟ, ಅವರ ಸತತ ಹೋರಾಟದಿಂದ ಇತ್ತೀಚೆಗೆ ಬಿಜೆಪಿ ಸರ್ಕಾರ, ಮಾನ್ಯ ಪ್ರಧಾನಮಂತ್ರಿಗಳು ಒಂದು ನಿರ್ಣಯವನ್ನು ತೆಗೆದುಕೊಂಡು ಜನಗಣಿತವನ್ನು ಆಗಬೇಕು ಮತ್ತು ಜಾತಿ ಗಣತಿ ಆಗಬೇಕು. ಈ ಜಾತಿ ಗಣತಿ ಆಗಬೇಕು. 35 ವರ್ಷ ಹೋರಾಟಕ್ಕೆ ಕೇಂದ್ರದಲ್ಲಿ ಕೂಡ ಅನುಕೂಲ ಆಯಿತು. ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನದಂತೆ ಈಗಾಗಲೇ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಜಾರಿಯಾಗಿದೆ. ಕ್ಯಾಬಿನೆಟ್ ಡಿಸಿಷನ್ ಆಗಿ, ಅಸೆಂಬ್ಲಿಯಲ್ಲಿ ಅಪ್ರೂವಲ್ ಆಗಿ ಕೆಲಸ ಶುರುವಾಗಿದೆ. ನಮ್ಮಲ್ಲಿ ಈಗಾಗಲೇ one man commission Nagamohan Das, justice Nagamohan Das ಅವರನ್ನು ಅಪಾಯಿಂಟ್ ಮಾಡಿ ಕೆಲಸ ಎಲ್ಲ ಪ್ರಕ್ರಿಯೆ ಶುರುವಾಗಿದೆ. ನಿನ್ನೆಯಿಂದ ಇಡೀ ರಾಜ್ಯದ ಉದ್ದಗಲೂ ಕೂಡ ಇದು ಕೇವಲ ಎಸ್ಸಿಯಲ್ಲಿ 101 ಉಪಜಾತಿಗಳಿವೆ. ಆ ಮೂಲ ಜಾತಿಗಳನ್ನು ಬರೆಸಬೇಕಾದ್ರೆ ಮೂಲ ಉದ್ದೇಶ. ಯಾಕಂದರೆ 101 ಜಾತಿಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಗೊತ್ತಾದಾಗ ಅವರ ಆರ್ಥಿಕ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸ, ಅವರ ಸಮಾಜದಲ್ಲಿ ಸಮಾನತೆಯನ್ನು ಕಂಡುಕೊಳ್ಳೋಕೆ ಇವನ್ನು ನಾವು ನೋಡಬೇಕಾಗಿದೆ. ಆದ್ದರಿಂದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಗಳಲ್ಲಿ ಆ ಮನೆಯ ಒಂದು ನಾವು ಪರಿಷ್ಕರಣೆ ಮಾಡೋದ್ರಿಂದ, ಈ ಸೆನ್ಸಸ್ನಿಂದ ಕಂಪ್ಲೀಟ್ ಆಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಸುಮಾರು 1 ಕೋಟಿಗಿಂತ ಜನ ಜಾಸ್ತಿ ಇರುವಂಥದ್ದು ಎಸ್ಸಿ ಸಮುದಾಯ. ಆ ಸಮುದಾಯದ ಪರಿಸ್ಥಿತಿ ಏನು, ಆರ್ಥಿಕವಾಗಿ ಏನಿದ್ದಾರೆ, ಸಾಮಾಜಿಕವಾಗಿ ಏನಿದ್ದಾರೆ, ಶೈಕ್ಷಣಿಕವಾಗಿ ಏನಿದ್ದಾರೆ ಅನ್ನೋದರಲ್ಲೇ ಮೂಲ ಉದ್ದೇಶ. ಆಗ ಆಯಾ ಜನಸಂಖ್ಯೆ ಆಧಾರವಾಗಿ ಅವರಿಗೆ ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ನೇರವಾಗಿ ಹೇಳಿದ್ದಾರೆ. ನಮ್ಮ ಬದ್ಧತೆ, ನಮ್ಮ ಕರ್ತವ್ಯ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ, ನಾವು ಇದನ್ನು ಜಾರಿ ಮಾಡಲೇ ಮಾಡ್ತೀವಿ. ಮಾಡುವಂಥ ಕಾಲದಲ್ಲಿ 101 ಜಾತಿಗಳಿದೆ. ವಿಶೇಷವಾಗಿ ಬಹಳ ದೊಡ್ಡ ಸಮುದಾಯಗಳು ಮತ್ತು ಎಡಗೈ ಸಮಾಜ, ಬಲಗೈ ಸಮಾಜ, ಬೋವಿ ಸಮಾಜ, ಲಂಬಾಣಿ ಸಮಾಜ, ಕೊರಮ, ಕೊರಚ ಮತ್ತು ಇತರೆ ಎಷ್ಟು ಸಾಕಷ್ಟು. ಇವೆಲ್ಲರಿಗೂ ಕೂಡ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋದೇ ಮೂಲ ಉದ್ದೇಶ ಸರ್ಕಾರ.
ಎಂಪೆರಿಕಲ್ ಡಾಟಾ ಅಂದರೆ ದತ್ತಾಂಶವನ್ನು ಪಡೆದು ನೀವು ಈ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಸೌಲಭ್ಯವನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ. ದತ್ತಾಂಶ ಅಂದರೆ ಇವತ್ತು ನಿನ್ನೆ ಶುರುವಾಗಿದೆ, ಆ ಮನೆಯ ಕುಟುಂಬದ ಪರಿಸ್ಥಿತಿಗಳೇನು, ವಿದ್ಯಾಭ್ಯಾಸ ಏನು, ಆರ್ಥಿಕ ಪರಿಸ್ಥಿತಿ ಏನು, ಅವರ ಎಲ್ಲ ವಿಷಯಗಳಲ್ಲಿ ಕೂಡ ತಿಳ್ಕೊಂಡು ಅದನ್ನು ದಾಖಲೆ ಮಾಡ್ಕೊಳ್ತಾರೆ. ದಾಖಲೆಯನ್ನು ಒಂದು ಸುಮಾರು 15 ದಿನ ಟೈಮ್ ಜಾಸ್ತಿಯನ್ನು ಕೊಟ್ಟಿಲ್ಲ, 19 2 ದಿನ ಮತ್ತೆ ಅದನ್ನು ಪರಿಷ್ಕರಣೆ ಮಾಡೋಕ್ಕೆ ಒಂದು 23ರವರೆಗೂ ಫೈನಲ್ ಆಗಿ ಆಪ್ ಮುಖಾಂತರ ಕಮ್ಯುನಿಕೇಷನ್ ಅವ್ರು ಮಾಡ್ಕೋಬೋದು. ಫಿಸಿಕಲ್ ಆಗಿ ಎನ್ಮರೇಟರ್ಸ್ ಅಂತ ಏನು ಗಣಿತಿಕಾರರು ಅವರ ಮನೆ ಬಾಗಿಲಿಗೆ ಹೋಗಿ, ಬರೀ SC ಅಲ್ಲ, ಇವತ್ತು ದೇವನಹಳ್ಳಿ ಪುರಸಭೆ ಒಳಗಡೆ ಬರುವ ಪ್ರತಿ ಮನೆಗೂ ಹೋಗ್ತಾರೆ. ಅಲ್ಲಿ SC ಅಲ್ಲಿದ್ದವ್ರದ್ದು ಕೂಡ ದಾಖಲೆ ಮಾಡ್ತಾರೆ. ಈ ಮನೆ ಇಂಥವ್ರ ಹೆಸರು, ಈ ಮನೆಗೆ ಯಜಮಾನರು ಇಂಥವರು, ಇವರ ಕುಟುಂಬದಲ್ಲಿ ಇಷ್ಟು ಜನ ಇದ್ದಾರೆ, ಇವರು ಇಂಥ ಸಮಾಜ ಅಂತ ಅಷ್ಟನ್ನು ತಿಳ್ಕೊಳ್ತಾರೆ. ಬಟ್ SCಯಲ್ಲಿ ಡೀಟೈಲಾಗಿ ಹೋಗ್ತಾರೆ. ಸುಮಾರು 42 ಕಾಲಮ್ಸ್ ಇದೆ. ಎಂಟೈರ್ ಅವರದ್ದು ಭೂಮಿ ಆಗ್ಬೋದು, ಆರ್ಥಿಕ ಪರಿಸ್ಥಿತಿ ಆಗ್ಬೋದು, ಮನೆ ಬಾಡಿಗೆ ಇದೆಯಾ, ಮನೆ ಸ್ವಂತ ಇದೆಯಾ, ವಿದ್ಯಾಭ್ಯಾಸ ಮಾಡಿದಾರಾ, ಕೆಲಸದಲ್ಲಿದ್ದಾರಾ, ಭೂಮಿ ಎಷ್ಟಿದೆ ಅಂತ ಇಟ್ಟು 1ರಿಂದ 42 ಪಟ್ಟಿಯಲ್ಲಿ ಪಟ್ಟಿ ಇದೆ. ಆ ಕ್ರಮ ಸಂಖ್ಯೆ 42ವರೆಗೂ ಕೂಡ ಅವರು ಎನ್ಕ್ವೈರಿ ಮಾಡಿ ಅದನ್ನು ರಿಪೋರ್ಟು ಕಮಿಷನ್ ಕೊಡ್ತಾರೆ. ಕಮಿಷನ್ ಅದಾದ ಮೇಲೆ ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸ್ತಾರೆ. ಇದು ಯಾಕೆ ನಡೀತಾ ಇದೆ ಅಂದರೆ, ಇದರ ಹಿಂದೆ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ. ಯಾವ ಉದ್ದೇಶಕ್ಕಾಗಿ ಸ್ವಾತಂತ್ರ್ಯ ಪಡೆಯಬೇಕು ಅಂದರೆ, ಈ ರಾಷ್ಟ್ರದಲ್ಲಿ ಕಟ್ಟಕಡೆಯ ವ್ಯಕ್ತಿ ಅವನಿಗೆ ಆರ್ಥಿಕ ಶೈಕ್ಷಣಿಕ ಸಮಾನತೆ, ಒಂದು ಮನೆ, ವೃದ್ಧಾಪ್ಯ ವ್ಯವಸ್ಥೆ ಇವೆಲ್ಲವನ್ನು ಕೂಡ ಕೊಡೋದಕ್ಕೆ ಮೂಲ ಉದ್ದೇಶಕ್ಕಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ತರುವ ಪ್ರಯತ್ನ ಮಾಡಿದ್ದೇವೆ, ಅದಕ್ಕೆ ಸಹಕಾರ ಕೊಡಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಅದರಂತೆ ಸ್ವತಂತ್ರ ಬರ್ತದೆ, ಅವರ ತ್ಯಾಗ ಬಲಿದಾನಗಳಿಲ್ಲ. ಅದಾದ ಮೇಲೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಮಹಾತ್ಮ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅವರಿಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಟ್ಟಕಡೆ ಪ್ರಜೆ, ಅವನು ಹಿಂದೂ ಆಗ್ಬೋದು, ಮುಸಲ್ಮಾನ್ ಆಗ್ಬೋದು, ಕ್ರೈಸ್ತರಾಗ್ಬೋದು, ಬುದ್ಧರಾಗ್ಬೋದು, ಜೈನರಾಗ್ಬೋದು, ಪಾರ್ಸಿ ಆಗ್ಬೋದು, ಸಿಖ್ಖರಾಗ್ಬೋದು, ಇವರೆಲ್ಲರೂ ಕೂಡ ಭಾರತೀಯರು. ಇವರೆಲ್ಲರೂ ಕೂಡ ನ್ಯಾಯನ ದೊರಕಿಸುವಂಥ ವಿಶ್ವದಲ್ಲೇ ಅತಿ ಉತ್ತಮವಾದಂಥ ಒಂದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವನ್ನು ಕೊಟ್ಟಂಥ ಮಹಾನ್ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರಲ್ಲಿ ಯಾರಿಗೂ ಅನ್ಯಾಯ ಆಗಲ್ಲ. ಆದರೆ ಕಾರಣಗಳಿಂದ ಒಂದು ಗುಂಪಿಗೆ ಸೇರಿಸಿರ್ತಾರೆ. ಈಗ SCಯಲ್ಲಿ 101 ಜಾತಿ ಇರ್ತದೆ. ಕಟ್ಕಡೆ ವ್ಯಕ್ತಿಗೂ ನ್ಯಾಯ ಸಿಗಬೇಕಲ್ಲ.
ಆ ಕಟ್ಟಕಡೆಗೆ ನ್ಯಾಯ ಸಿಗಬೇಕಾದ್ರೆ ಈಗ ಗ್ರೂಪಲ್ಲಿ ಸೇರಿರ್ತಾರೆ, ಯಾರು ಸ್ವಲ್ಪ ತಿಳಿದಿರ್ತಾರೆ, ಯಾರು ವಿದ್ಯಾವಂತರು ಅವರು ಸೌಲಭ್ಯ ತಗೊಳ್ತಾ ಇರ್ತಾರೆ. 110 ಜನದಲ್ಲಿ ಈ 110 ಜನದಲ್ಲಿ ಯಾರ್ಯಾರು ಎಷ್ಟಿದ್ದಾರೆ ಅಂತ ಗೊತ್ತಾದಾಗ ಆಯಾ ಗುಂಪಿಗೆ ಅವ್ರಿಗೂ ಕೂಡ ಆ ಜನಸಂಖ್ಯೆ ಆಧಾರವಾಗಿ ಸೌಲಭ್ಯಗಳು ಕೊಡಬೇಕನ್ನೋದು ಮೂಲ ಉದ್ದೇಶ. ಒಂದು ಟೆಕ್ನಿಕಲ್ ಪಾಯಿಂಟ್ ಇದೆ ಇದರಲ್ಲಿ. ನಾವು ಡೀಟೇಲಾಗಿ ಹೋಗ್ತೀವಿ. ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ. ಇಲ್ಲಿ ಏನಾಗಿದೆ, ಆದಿ ಆಂಧ್ರ ಎಡಗೈ ಅಂತೂ ಬರೆಸಿರ್ತಾರೆ, ಬಲಗೈ ಅಂತೂ ಇರ್ತಾರೆ, ಆದರೆ ಅವರು ಆದಿ ಆಂಧ್ರ ಬರ್ತಾರೆ. ಆದಿ ಕರ್ನಾಟಕ ಅದರಲ್ಲಿ ಎಡಗೈಯರು ಬಲಗೈಯರು ಕೂಡ ಬರೆಸ್ಕೊಂಡಿದ್ದಾರೆ. ಆದಿ ದ್ರಾವಿಡ ಅದನ್ನು ಕೂಡ ಬರೆಸ್ಕೊಂಡಿದ್ದಾರೆ. ಇದು ಹಿಂದೆ ಇದನ್ನೆಲ್ಲ ಬರ್ಸ್ಕೊಂಡ್ಬಂದ್ಬಿಟ್ಟಿದ್ದಾರೆ. ಕನ್ಫ್ಯೂಷನ್, ಯಾವ ಸಮಾಜ ಎಲ್ಲೆಲ್ಲಿದ್ದಾರೆ ಅನ್ನೋದನ್ನು ಈಗ ಗುರುತಿಸ್ತಾರೆ. ಆಯ್ತಪ್ಪ, ನೀನು ಏಕೆ ಇದೆಯಾ, ನಿನ್ನ ಮೂಲ ಜಾತಿ ಯಾವುದು? ನಂದು ಬಲಗೈ. ಏಕೆ ಇದೆಯಾ, ನಿನ್ನ ಮೂಲ ಜಾತಿ ಯಾವುದು? ನಮ್ಮದು ಎಡಗೈ. ಹೀಗೆ ಎಲ್ಲವನ್ನು ವಿವರವಾಗಿ ತಿಳ್ಕೊಂಡು ಆ ಜನಸಂಖ್ಯೆ ಆಧಾರವಾಗಿ ಎಲ್ಲ ವರ್ಗದ ಜನಗೂ ನ್ಯಾಯ ಕೊಡೋದೇ ಇದರ ಮೂಲ ಉದ್ದೇಶ. ಸರ್ಕಾರ ಒಂದು ಇಂಥ ಒಂದು ದಿಟ್ಟ ಹೆಜ್ಜೆಯನ್ನು ತೆಗೆದುಕೊಂಡಿದೆ. ಟೈಮ್ ಕೂಡ ಜಾಸ್ತಿ ಇಲ್ಲ, 60 ದಿನದಲ್ಲಿ ಇದನ್ನೆಲ್ಲ ಒದಗಿಸಬೇಕು ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಇದನ್ನು ಒದಗಿಸಿದ ಮೇಲೆ ಎಲ್ರಿಗೂ ಕೂಡ ನ್ಯಾಯ ಸಿಕ್ಕುವಂಥ ವ್ಯವಸ್ಥೆ ಇದು ಗಾಂಧೀಜಿ ಕನಸು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನಕ್ಕೆ ಪೂರಕವಾಗಿ ಈಗ ಹಿಂದುಳಿದ ವರ್ಗಗಳು ಮಾಡಿದ್ದಾರೆ. ಹಿಂದುಳಿದ ವರ್ಗಗಳು ಮಾಡುವಾಗ SC ತಗೊಂಡಿಲ್ಲ. ಹಿಂದುಳಿದ ವರ್ಗಗಳಲ್ಲಿ ಎಷ್ಟು ಜಾತಿಗಳಿವೆ, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅವರ ಭೂಮಿ ಎಷ್ಟಿದೆ, ಅವರ ವಿದ್ಯಾಭ್ಯಾಸ ಏನಿದೆ, ಅವರ ಪರಿಸ್ಥಿತಿ ಏನಿದೆ, ಮನೆ ಎಷ್ಟಿದೆ, ಇವೆಲ್ಲ ಕೂಡ ಇದೇ ರೀತಿ ಈಗಾಗಿ ರೆಡಿ ಇದೆ. ಬ್ಯಾಕ್ವರ್ಡ್ ಕ್ಲಾಸ್ದು ಕೂಡ. ಇದಾದ ಮೇಲೆ ಇದನ್ನು ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಒಂದು ಅವಕಾಶ ಆಗ್ತದೆ. ಅದರಿಂದ ಎಲ್ಲರಿಗೂ ಕೂಡ ನ್ಯಾಯ ಸಿಗ್ತದೆ. ಈ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು DK Shivakumar ಅವರು, ನಾವು ನಿನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮುಖ್ಯಮಂತ್ರಿಗಳು ಆಯೋಜನೆ ಮಾಡಿದರು. ಅದರಲ್ಲಿ ನಾವು ಅವರೆಲ್ಲ ವಿವರವಾಗಿ ಹೇಳಿದರೆ ಇವತ್ತೆಲ್ಲ ಮಾಧ್ಯಮಗಳು ಅದನ್ನು ಪ್ರಚಾರ ಮಾಡಿದ್ದೀರಿ. ಇದನ್ನು ನೀವು ನಮ್ಮ ದೇವನಹಳ್ಳಿ ಗ್ರಾಮಾಂತರ ಜಿಲ್ಲೆ, ವಿಶೇಷವಾಗಿ ದೇವನಹಳ್ಳಿ ತಾಲೂಕಲ್ಲೆಲ್ಲ ಬಂದಿದ್ದೀರಿ. ನಿಮ್ಮ ಸಹಕಾರ ಇದಕ್ಕಿರಲಿ, ಇದರಿಂದ ಎಲ್ರಿಗೂ ಅನುಕೂಲ ಆಗಲಿ. ನಾನು ಮನವಿ ಮಾಡ್ತೀನಿ, ಪ್ರತಿಯೊಬ್ಬರೂ ಅವರ ಮೂಲ ಜಾತಿಯನ್ನು ಬರೆದುಕೊಳ್ಳುವಂಥ ಮುಖಾಂತರ ಅವರಿಗೆ ಒಳ್ಳೆಯ ಅವಕಾಶಗಳು ಸಿಗ್ತದೆ. ಇದು ಸುವರ್ಣ ಅವಕಾಶ. ಸೆನ್ಸಸ್ ಆಗಿದ್ದು 1931, ಇಲ್ಲಿವರೆಗೂ ಸೆನ್ಸಸ್ಸೇ ಆಗಿಲ್ಲ. ಈಗ ಶುರು ಮಾಡಿದರೆ ಭಾರತ ಸರ್ಕಾರ ಸೆನ್ಸಸ್ ಜೊತೆಯಲ್ಲಿ ಜನಗಣಿತ, ಜಾತಿ ಗಣಿತ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಾಗತ ಮಾಡೋಣ.
ಅದು ನಮ್ಮ ಪ್ರಯತ್ನ, ನಮ್ಮ ರಾಹುಲ್ ಗಾಂಧಿಯವರ ಪ್ರೇರಣೆ. ಈ ದೇಶದಲ್ಲಿ ಬಹಳಷ್ಟು ಜನ ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಪರಿಶಿಷ್ಟ ವರ್ಗ ಬುಡಕಟ್ಟಿನವರಿದ್ದಾರೆ. ಯಾರ್ಯಾರಿಗೆ ಏನೇನು ಸ್ಥಾನಮಾನಗಳಿವೆ, ಕೇಂದ್ರ ಸರ್ಕಾರದಲ್ಲಿ ಯಾವ ರೀತಿ ಸೌಲಭ್ಯಗಳಿವೆ, ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಇವೆಲ್ಲ ಕೂಡ ಇವತ್ತು ಗೊತ್ತಾಗ್ಬಿಡ್ತದೆ. ಆವಾಗ ಸಮವಾಗಿ ಜನಸಂಖ್ಯೆ ಆಧಾರದ ಮೇಲೆ ಕೊಡಬೇಕನ್ನೋದೇ ಮೂಲ ಉದ್ದೇಶ. ಆ ಉದ್ದೇಶಕ್ಕಾಗಿ ಇವತ್ತು ಒಂದು ಕಡೆ ಕೇಂದ್ರ ಸರ್ಕಾರ ಕೂಡ ಜನಗಣಿತ ಜಾತಿಗಣಿತ ಮಾಡ್ತಾ ಇದೆ. ನಾವೀಗ ಬ್ಯಾಕ್ವರ್ಡ್ ಕ್ಲಾಸ್ ಮಾಡಿರೋದ್ರಲ್ಲಿ SC ಬಿಟ್ಟು ಎಲ್ರಿಗೂ ಮಾಹಿತಿ ಇದೆ. SC ST ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಇಡೀ ಉಳಿದ ಎಲ್ಲ ಜಾತಿಗಳದ್ದು ಮಾಹಿತಿ ಇದೆ, ಮಾಹಿತಿ ನಮ್ಗೆ ಅರಿವಿದೆ. ಅದು ಸ್ವಲ್ಪ ಈ ಮತ್ತೆ ಪರಿಷ್ಕರಣೆ ಮಾಡಬೇಕು ಅಂತ ಚಿಂತನೆ ಮಾಡಿದರೆ ನಾವು ಆದಷ್ಟು ಬೇಗ ಅದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ. ಎಲ್ಲ ಕರೆಕ್ಟಾಗಿದೆ. ಏನು ನಾವು ಯೋಚನೆ ಮಾಡಿದ್ದೀವಿ ಅದನ್ನು ಈಗ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದರಿಂದ ಯಾವುದೇ ಒಂದು ವರ್ಗಕ್ಕೆ ಬ್ಯಾಕ್ವರ್ಡ್ ಕ್ಲಾಸ್ದಾಗಲಿ, ಇವತ್ತು SCದು ಮಾಡ್ತಾ ಇರೋದಾಗಲಿ, ಎಲ್ಲ ಜನರಿಗೂ ಕೂಡ ಅವಕಾಶ ಆಗೋದಕ್ಕೆ ಸರ್ಕಾರ ಇವತ್ತು ಕಂಕಣಬದ್ಧವಾಗಿದೆ, ದಿಟ್ಟ ನಿಲುವನ್ನು ತೆಗೆದುಕೊಂಡಿದೆ. ಇದು ಆದಷ್ಟು ಬೇಗ ಇದು ಎಲ್ರಿಗೂ ಇದರ ಪ್ರಯೋಜನ ಆಗ್ತದೆ. ನಿಮ್ಮಲ್ಲಿ ಮನವಿ ಮಾಡೋದೇನೆಂದರೆ ಸಾಧ್ಯವಾದಷ್ಟು ತಾವು ತಮ್ಮ ಮೂಲ ಜಾತಿಗಳನ್ನು ಬರೆಸಿ ಅಂತ ಮನವಿ ಮಾಡೋದು, ತಾವು ಸ್ವಲ್ಪ ಸಹಕಾರ ಕೊಡಬೇಕು, ಅದನ್ನೇ ಸ್ವಲ್ಪ ಹೆಡ್ಲೈನು ಮಾಡಬೇಕು. ನೀವು ನಾವು ಹೇಳಿದ್ವಿ ಇವತ್ತು ಅಂತಲ್ಲ, ಈ 4 10 ದಿನ ನಡೆಯುವಾಗ ನಿಮ್ಮ ಮೂಲ ಜಾತಿಯನ್ನು ಬಳಸಿ ನ್ಯಾಯ ದೊರಕಿಸ್ಕೊಳ್ಳಿ ಅಂತ ಹೇಳಬೇಕು. ಇಷ್ಟನ್ನು ಹೇಳಿ ತುಂಬ ಸಂತೋಷ. ಬೆಳಿಗ್ಗೆ ನಿಮ್ಗೆ ಮಾತಾಡೋಕ್ಕಾಗಲ್ಲ, ಅವನ್ನೆಲ್ಲ ನೋಡ್ಕೊಂಡು
ಸರ್, ನಾಳೆ 15 ಸರ್, ಪ್ರಾಬ್ಲಮ್ ಇದೆ.
ಸರ್, ಏನು ಸರ್, ಜಾತಿ ಗಣತಿದಾರರಿಗೆ ಸರ್, ಗಣತಿದಾರರಿಗೆ ಏನು?
ಒಬ್ಬೊಬ್ರು ಕೇಳಿ.